ದಾವಣಗೆರೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯಲಿರುವ 24ನೇ ಅಧಿವೇಶನಕ್ಕೆ ಭರ್ಜರಿ ಸಿದ್ಧತೆ ನಡೀತಾ ಇದೆ. ಇದೇ ಡಿಸೆಂಬರ್ 23 ಹಾಗೂ 24ರಂದು ದಾವಣಗೆರೆಯ ಎಂಬಿಎ ಕಾಲೇಜಿನ ಆವರಣದಲ್ಲಿ ಅಧಿವೇಶನ ನಡೆಯಲಿದೆ. ಇನ್ನು ಈ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವ Eshwara Khandre, ಈ ಮಹಾ ಅಧಿವೇಶನ ಶಕ್ತಿ ಪ್ರದರ್ಶನವಲ್ಲ, ವಾಡಿಕೆಯಂತೆ ಸಮುದಾಯಕ್ಕೆ 119 ವರ್ಷದ ಇತಿಹಾಸವಿದೆ. ಪ್ರತಿ 5-10 ವರ್ಷಕ್ಕೆ ಅಧ್ಯಕ್ಷರಾಗ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಮಹಾ ಅಧಿವೇಶನ ನಡೆಯುತ್ತೆ. ಬೇರೆ ಸಮುದಾಯದವರು ಹೇಗೆ ಅಧಿವೇಶನ ನಡೆಸ್ತಾರೋ ಅದೇ ರೀತಿ ಈ ಅಧಿವೇಶನ ನಡೆಯುತ್ತೆ ಎಂದರು. ಸಮಾಜದ ಪ್ರಸ್ತುತ ಸಮಸ್ಯೆ, ಸವಾಲುಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಕೊನೆಯ ದಿನ 24ರಂದು ಸಮಾಜದ ನಿರ್ಣಯವಿರುತ್ತೆ. ಅಂದು ರಾಜ್ಯದ ಚರಗುರು ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಯಾವುದೇ ರೀತಿಯಲ್ಲಿ ಶಕ್ತಿ ಪ್ರದರ್ಶನ ಅಲ್ಲ. ಯಾಕೆಂದರೆ ಕೆಲವೊಂದು ಮಾಧ್ಯಮಗಳಲ್ಲಿ ಶಕ್ತಿ ಪ್ರದರ್ಶನ ಅಂತೇಳಿ ಹೇಳಿ ಬರ್ತಾ ಇದೆ. ವಾಡಿಕೆಯಂತೆ ನಡೆಯುತ್ತಿರುವ ಅಧಿವೇಶನ ಎಲ್ಲ ಸಮುದಾಯದವರು ಮಾಡುವ ರೀತಿಯಲ್ಲೇ ಇವತ್ತು 119 ವರ್ಷಗಳಿಂದ ಏನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಸಂಸ್ಥಾಪಕರಾದ ಪೂಜ್ಯ ಹಾನಗಲ್ ಕುಮಾರೇಶ್ವರರ ಏನು ಪ್ರಾರಂಭ ಮಾಡಿದಂಥ ಈ ಸಂಸ್ಥೆಯಲ್ಲಿ ಕಾಲಕಾಲಕ್ಕೆ 5 ವರ್ಷಕ್ಕೆ 10 ವರ್ಷಕ್ಕೆ ಒಂದ್ಸಲ ಈ ಮಹಾಧಿವೇಶನ ನಡೀತದೆ. ಈ ಮಹಾಧಿವೇಶನದಲ್ಲಿ ಇವತ್ತಿನ ಪ್ರಸ್ತುತ ಜ್ವಲಂತ ಸಮುದಾಯದ ಸವಾಲುಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಸಮುದಾಯವನ್ನು ಒಗ್ಗೂಡಿಸುವಂಥದ್ದಿರ್ಬೋದು, ಯುವಕರಿಗೆ ಮಾರ್ಗದರ್ಶನ ಕೊಡುವಂಥದ್ದಿರ್ಬೋದು. ಅದರ ಜೊತೆಯಲ್ಲಿ ಇವತ್ತಿಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ಲಿಂಗಾಯತ ಸಮುದಾಯ. ಹೀಗಾಗಿ ಇವತ್ತು ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂಥ ರೀತಿಯಲ್ಲಿ ನಾವೆಲ್ಲರೂ ಸ್ವಾವಲಂಬಿಗಳಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಎಲ್ಲರೂ ಒಗ್ಗಟ್ಟಾಗಿರಬೇಕು. ಅದರ ಜೊತೆಯಲ್ಲಿ ಯಾರು ದುರ್ಬಲರಿದ್ದಾರೆ, ಶೋಷಿತರಿದ್ದಾರೆ, ಎಲ್ಲ ಸಮುದಾಯವನ್ನು ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂಥ ಜವಾಬ್ದಾರಿ ಇವತ್ತು ಲಿಂಗಾಯತ ವೀರಶೈವ ಸಮುದಾಯಕ್ಕೆ ಇದೆ. ಆ ನಿಟ್ಟಿನಲ್ಲಿ 23, 24ನೇ ತಾರೀಕಿಗೆ ಅನೇಕ ಗೋಷ್ಠಿಗಳನ್ನು ಏರ್ಪಾಡು ಮಾಡಲಾಗಿದೆ. ಇವತ್ತು ರೈತರ ಅಧಿವೇಶನ ಇದೆ, ಮಹಿಳೆಯರ ಅಧಿವೇಶನ ಇದೆ, ಯುವಕರ ಅಧಿವೇಶನ ಇದೆ, ನೌಕರರ ಅಧಿವೇಶನ ಇದೆ, ಧರ್ಮಸಭೆಯ ಅಧಿವೇಶನ ಇದೆ. ಹೀಗಾಗಿ ಅನೇಕ ಅಧಿವೇಶನಗಳು. ಮತ್ತು ಕೊನೆ ದಿವಸ 24ನೇ ತಾರೀಕು ಇವತ್ತೇನು ನಿರ್ಣಯಗಳು ಒಂದು ಮನ್ನಣೆ ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈ ರಾಜ್ಯದ, ಈ ನಾಡಿನ ಎಲ್ಲ ಪ್ರತಿಷ್ಠಿತ ಮಠಾಧೀಶರು, ಪೀಠಾಧೀಶರು, ಹರಗುರು ಚರಮೂರ್ತಿಗಳು ಭಾಗವಹಿಸ್ತಾ ಇದ್ದಾರೆ. ಇವತ್ತು ಹಾಲಿ ಮಾಜಿ ಮುಖ್ಯಮಂತ್ರಿಗಳು, ಸಚಿವರು, ಮಾಜಿ ಸಚಿವರು, ಶಾಸಕರು, ಮಾಜಿ ಶಾಸಕರು, ಸಾಹಿತಿಗಳು, ಚಿಂತಕರು, ಹೀಗಾಗಿ ಕಲಾವಿದರು ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಡಾಕ್ಟರ್ ಜೆಆರ್ ಷಣ್ಮುಖಪ್ಪ, ಸಹಕಾರಿ ಧುರೀಣ, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರು. ದಾವಣಗೆರೆ ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಸಂತೆಬೆನ್ನೂರು ಲಿಂಗರಾಜ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಯುವ ಘಟಕದ ಅಧ್ಯಕ್ಷರು.
ಇನ್ನು ಇದೇ ಸಂದರ್ಭ ಇಂಡಿಯಾ ಒಕ್ಕೂಟದಿಂದ ಮಲ್ಲಿಕಾರ್ಜುನ ಖರ್ಗೆ ನೇಮಕದ ಬಗ್ಗೆ ಮಾತನಾಡಲು ಶಾಮನೂರು ಶಿವಶಂಕರಪ್ಪ ಹಿಂದೇಟು ಹಾಕಿದ್ರು.
ಅದ್ರ ಬಗ್ಗೆ ಒಂದು ಬೈಟ್.
ಅವರೇ ಹೇಳಿದಾರಲ್ಲ, ಮೊದ್ಲು ಬರೋ ಎಲೆಕ್ಷನ್ ಬಂದ್ಮೇಲೆ ಮಾತಾಡೋದು ಅಂತ ಹೇಳಿದಾರಲ್ಲ, ಮತ್ತೆ ಘೋಷಣೆ ಅದನ್ನ
ಖರ್ಗೆ ಅವರು ಪ್ರಧಾನಿ ಸ್ವಲ್ಪ ಸರಿ ಸರಿಯಪ್ಪ.
ಅವರು ಹೇಳಿದಾರಲ್ಲ.
ಸರ್, ನಿಮ್ಮ ಸ್ನೇಹಿತರು ಅವರು ಖರ್ಗೆ ಅವರು ಜೊತೆಗೆ ಒಡನಾಡಿಗಳು. ಪ್ರಧಾನಿ ಸ್ಥಾನಕ್ಕೆ ಹೆಸರು ಸೂಚನೆ ಮಾಡಿದ್ದಾರೆ ಇಂಡಿಯಾ ಒಕ್ಕೂಟದವರು.
ನಡಿಯಪ್ಪ ಸಾಕು. ಅವರೇ ಹೇಳಿದಾರೆ, ಎಲೆಕ್ಷನ್ ಮುಗಿದ್ಮೇಲೆ ಚುನಾವಣೆ ಗೆದ್ದು ಬಂದ್ರೆ ಯೋಚನೆ ಮಾಡಂತ.
ಸರ್, ಒಕ್ಕೂಟದವರೆಲ್ಲ ಹೇಳಿದಾರೆ ಸರ್, ಅವ್ರದ್ದೇ ಹೆಸರು ಹೇಳಿದ್ದಾರೆ. ಯಾವ ತರ ಅನುಕೂಲ ಆಗುತ್ತೆ ಇಲ್ಲಿ ಕಾಂಗ್ರೆಸ್ಗೆ?
ಚುನಾವಣೆ ಆದ್ಮೇಲೆ ಏನು ಆರ್ಸೋದು?
ಅಲ್ಲ, ಇವಾಗ
ಈ ಕೂತು ಹೊಟ್ಟೆ.
ಅಲ್ಲ, ರಾಜ್ಯದಿಂದ ಇದಾಗಿದ್ದಾರೆ ಸರ್ ಅವರು.
ಅಲ್ಲ ಸರ್, ನಮ್ಮ ರಾಜ್ಯದವರ ಹೆಸರು ಘೋಷಣೆ ಮಾಡಿದ್ದಾರೆ ಸರ್.
ಆಯ್ತಪ್ಪ, ಸ್ವಾಗತ ಮಾಡಿದೇವಲ್ಲ, ಸ್ವಾಗತ ಮಾಡಕ್ಕೆ.
ದಾವಣಗೆರೆ ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಎಚ್.ಕೆ. ಬಸಪ್ಪ, ಶಿಮುಲ್ ಉಪಾಧ್ಯಕ್ಷ, ಶಿವಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಸಾಗರಪೇಟೆ.